ಮಗುವ ರೂಪವನ್ನೇ ತಿಳಿಯದಿರದ ನವಮಾಸದ ಹೊತ್ತಲ್ಲೂ ತನ್ನೆಲ್ಲ ಬಯಕೆಗಳ ಬದಿಗಿಟ್ಟು, ಹೊತ್ತ ಭಾರವ ಮರೆತು, ಹೆರುವ ಆಸೆಗೆ ಮಣಿದು, ನೋವಲ್ಲೂ ನಿಸ್ವಾರ್ಥ ಪ್ರೀತಿ ತೋರುವ ನಂಬಿಕೆಗೆ ಹೆಸರಾದವಳು ಅಮ್ಮ. ಮುಂದೊಂದು ದಿನ ಹೊರೆ ಹೆಚ್ಚಾಗುವುದೆಂದು ಅಂಜಿ ಮಗುವ ತನ್ನ ಹೆಗಲ ಮೇಲೆ ಹೊತ್ತು ತಿರುಗುವುದನೆಂದೂ ಬಿಡದೆ, ತಾ ಹಸಿದರೂ ಮಗುವಿಗೆ ಮೂರು ಹೊತ್ತಿನ ತುತ್ತಿಗಾಗಿ, ತುಂಡು ಬಟ್ಟೆಗಾಗಿ ಕೆಸರಲ್ಲಿ ದುಡಿದು ಮೊಸರುಣಿಸಿ ತಾ ದಣಿದು ಅರಳಿಸಿದ ಕಮಲವ ತನ್ನ ಮಗುವಿಗಾಗಿ ಅರ್ಪಿಸುವ ಜವಾಬ್ದಾರಿಗೆ ಹೆಸರಾದವನು ಅಪ್ಪ. ಕಣ್ಣಿಗೆ ಕಾಣುವ ದೇವರುಗಳಿವರು, ಅವರ ಮಗಳು ನಾನು, ಮೇಘನಾ ಆರ್ ಸಿ.